D C ಮತ್ತೆ ಮುಂಬೈ. ಸೊ ಮುಂಬೈಗೆ ಗೆಲುವು ಅನಿವಾರ್ಯ, ಡಿ ಸಿಗೂ ಕೂಡ ಗೆಲುವು ಅನಿವಾರ್ಯ. ನೀವು ಟೂರ್ನಾಮೆಂಟಲ್ಲಿ ಉಳಿಬೇಕು ಅಂತಂದರೆ ಗೆಲುವನ್ನು ಪಡೆದುಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಚಾಲೆಂಜ್ ಇದೆ, ಯಾಕಂದರೆ ಡೇ ಟೈಮ್ ಇದು. ಸೊ ಯಾವ ಕಡೆ ಏನಾಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಕಳೆದ ಪಂದ್ಯದಲ್ಲಿ ಅಂದರೆ ಡಿ ಸಿ ವಿರುದ್ಧ ಮುಂಬೈ ಗೆದ್ದಿತ್ತು, ಅದು ಕೊನೆ ಓವರಲ್ಲಿ ನೋಕಿಯಾ ಕೊಟ್ಟಿರುವಂಥ ರನ್ಸ್ಗಳಿಂದ ಮುಂಬೈಗೆ ವಿನ್ ಆಯಿತು. ಬಟ್ ಇವತ್ತು ಆ ಸೇಡನ್ನು ತೀರಿಸಿಕೊಳ್ಳುವಂಥ ಒಳ್ಳೆ ಅವಕಾಶ ಡಿ ಸಿಗೆ ಇದೆ. ಏನಾಗ್ಬೋದು ಇವತ್ತಿನ ಪಂದ್ಯ?
ಸರ್, ಏನಾಗ್ಬೋದು ಅಂತಂದರೆ ಡಿ ಸಿ ಒಂದು ಒಳ್ಳೆ ಫಾರ್ಮಲ್ಲಿದೆ. ಯಾಕಂದರೆ ಮಿಲ್ಲರ್ ಅದು ಸಾರಿ ವಾರ್ನರ್ ಕೂತಾಗಿಂದ ಒಂದು ಫಾರ್ಮ್ನ ಕಂಡುಕೊಂಡಿದ್ದಾರೆ ಡಿ ಸಿ. ಬ್ಯಾಟಿಂಗ್ ಲೈನಪ್ಪಲ್ಲಿ ಬಿರುಸಿನ ಆಟ ಆಡೋದು, ಅಂದರೆ ಬಾಲ್ ವೇಸ್ಟ್ ಮಾಡ್ದಂಗೆ ಒಡಿ ಒಡಿ ಆಟಕ್ಕೆ ರೆಡಿ ಇದ್ದಾರೆ. ಪಂತಿಂದ ಹಿಡಿದು ನೋಡಿ, ಅಕ್ಷರ್ ಪಟೇಲು ಆರನೇ ಪ್ಲೇಸಲ್ಲಿ ಬರ್ತಾ ಇರೋಂಥ ವ್ಯಕ್ತಿ ಇವತ್ತು ನಂಬರ್ ತ್ರೀ ನಂಬರ್ ಫೋರಲ್ಲಿ ಬಂದು ಆಡ್ತಾರೆ ಅಂದರೆ ಅದ್ರ ಬದಲಾವಣೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಅವರೂ ಟೀಮ್ಗೆ ಕಾಂಟ್ರಿಬ್ಯೂಟ್ ಕೊಡ್ತಾ ಇದ್ದಾರೆ. ಸೊ ಈ ಕಡೆ ಸ್ಟಬ್ಸು ಒಂದೊಳ್ಳೆ ಫಾರ್ಮಲ್ಲಿದ್ದಾರೆ. ಅದು ಬಿಟ್ಟರೆ ಸಾಯಿ ಸಾಯಿ ಓಪು ಅವರು ಚೆನ್ನಾಗಿದ್ದಾರೆ. ಸೊ ಈ ಕಡೆ ಬೌಲಿಂಗ್ ಅಂತ ಬಂದಾಗ ನೋಕಿಯಾ ಕೂರಿಸ್ಬಿಟ್ಟು ನಮ್ಮ ಇಂಡಿಯನ್ ಬೌಲರ್ಗಳನ್ನೇ ಒಂದು ಪ್ರಯೋಗ ಮಾಡಿದರು, ಒಂದು ಸಲ ಒಂದ್ಸಲ ಅದು ಗೆದ್ದರು. ಸೊ ಇವತ್ತು ಆ ಒಂದು ನೋಕಿಯಾನ ಕೂರಿಸ್ಬಿಟ್ಟು ಸೊ ಬೊ ಇಂಡಿಯನ್ ಬೌಲರ್ಗಳು ಏನಾದರೂ ಬಂದರು ಅಂದರೆ ಮುಂಬೈಗೆ ಒಂಚೂರು ಕಂಟಕ ಆಗ್ಬೋದು. ಯಾಕಂದರೆ ಕುಲ್ದೀಪು ಫಾರ್ಮಲ್ಲಿದ್ದಾರೆ, ಇಶಾಂತ್ ಶರ್ಮನು ಒಳ್ಳೆ ಯಾರ್ಕರ್ ಹಾಕ್ತಾರೆ. ಯಾರ್ಕರ್ ಹಾಕಿದ್ರೆ ಎಂಥ ಎಂಥ ಬ್ಯಾಟರ್ಗೂ ಅದು ಡೆಡ್ಲಿನೇ. ಸೊ ಒಂದು ಮದಗಜಗಳ ಕಾಳಗ ಅಂತ ಹೇಳ್ತಾರಲ್ವ, ಸೊ ಇವತ್ತು ಮಧ್ಯಾಹ್ನ ಅದು ಆಗ್ಬೋದು ಅಂತ. ಯಾಕಂದರೆ ಹೋದ ಮ್ಯಾಚಲ್ಲಿ ಏನಾದರೂ ಸೋತಿರೋದೇನೋ ಸೇಡ್ ತೀರಿಸ್ಕೊಂಡ್ರು ಅಂದರೆ ಒಂದು ರಿವೆಂಜ್ ಮ್ಯಾಚ್ ಒಂದು ಆಗುತ್ತೆ ಇದು.
ಎಸ್ ಎಸ್ ಹಾಗಾದರೆ ಕ್ವಿಕ್ ಆಗಿ ನಾವು ನೋಡ್ತಾ ಹೋಗೋಣ ಹನ್ನೊಂದರ ಬಳಗ ಯಾವ ರೀತಿಯಾಗಿರುತ್ತೆ. ಮುಂಬೈಯನ್ನು ನೀವು ಸೋಲಿಸಬೇಕು ಅಂತಂದರೆ ಹನ್ನೊಂದರ ಬಳಗ ಅಂದರೆ ಡಿ ಸಿ ಹನ್ನೊಂದರ ಬಳಗ ಹೇಗಿರುತ್ತೆ, ಪ್ಲೇಯಿಂಗ್ ಲೆವೆನ್ ಯಾವ ರೀತಿಯಾಗಿ ನೀವು ರೆಡಿ ಮಾಡಬೇಕು ಅಂತೇಳಿ ನಾವು ರೆಡಿ ಮಾಡಿದ್ದೀವಿ, ಬಟ್ ಅದನ್ನು ಇಳಿಸ್ತಾರ ಇಲ್ಲ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಪ್ರಮುಖವಾಗಿ ಡಿ ಸಿ ಕಡೆ ಯಾವ ರೀತಿಯಾಗಿ ಹನ್ನೊಂದರ ಬಳಗ ಇರುತ್ತೆ ಅಂತೇಳಿ. ಎಸ್ ಪಾಟೀಲ್ ರೇ.
ಒಂದು ಕಳೆದ ಪಂದ್ಯದಲ್ಲೇ ಯಾವುದು ಮ್ಯಾಚ್ ತಂಡ ಇತ್ತು ಅದನ್ನೇ ಇಳಿಸುವಂಥ ಸಾಧ್ಯತೆ ಇದೆ. ಬಟ್ ನನಗೇನು ವಾರ್ನರ್ ಬಂದ್ರೂ ಅನುಕೂಲ ಶಾಯ್ ಹೋಪ್ ಬದಲಾಗಿ. ಬಟ್ ನೋಡಬೇಕು ಏನು ಮಾಡ್ತಾರೆ. ರಿಷಬ್ ಪಂತ್ ಖಂಡಿತವಾಗ್ಲೂ ಆ್ಯಸ್ ಅ ಕ್ಯಾಪ್ಟನ್ ಆಗಿ ತುಂಬ ಚೆನ್ನಾಗಿ ಒಳ್ಳೆ ಫಾರ್ಮಲ್ಲಿದ್ದಾರೆ. ಪೃಥ್ವಿ ಶಾ ಕಳೆದ ಪಂದ್ಯದಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಮೆಕ್ಜೂರ್ ಖಂಡಿತವಾಗ್ಲೂ ಕಳೆದ ಪಂದ್ಯದಲ್ಲಿ ತುಂಬ ಚೆನ್ನಾಗಿ ಒಂದು ಎರಡು ಮೂರು ಪಂದ್ಯಗಳಲ್ಲಿ ಕಾಂಟ್ರಿಬ್ಯೂಷನ್ ಕೊಡ್ತಾನೆ ಇದ್ದಾರೆ. ಪೊರೆಲ್ ನನಗೆ ಆ್ಯಸ್ ಅ ಇಂಪ್ಯಾಕ್ಟ್ ಪ್ಲೇಯರ್ ಆಗಿನೇ ಬೆಟರ್ ಅನ್ನಿಸ್ತಾ ಇತ್ತು. ಏನು ಅಷ್ಟೊಂದು ಕಾಂಟ್ರಿಬ್ಯೂಷನ್ ಇಲ್ಲ, ಒಂದು ಎರಡು ಮ್ಯಾಚಲ್ಲಿ ಅಷ್ಟೇ ಇದೆ. ಆಮೇಲೆ ಶಾಯ್ ಹೋಪ್ ಕಳೆದ ಪಂದ್ಯದಲ್ಲಿ ಅವಕಾಶ ಕೊಟ್ಟರು ಕೂಡ ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳಿಲ್ಲ. ಪಂತು ಸ್ಟಬ್ಸು ಒಳ್ಳೆ ಫಾರ್ಮಲ್ಲಿ ಇದ್ದಾರಪ್ಪ. ಈ ಆಟಗಾರ ಒಂದು ಇಬ್ಬರು ಮೂರು ಜನ ಫಾರ್ಮಲ್ಲಿ ಇರೋದ್ರಿಂದ ಈ ತಂಡ ಗೆಲುವನ್ನು ಸಾಧಿಸ್ತಾ ಇರೋದು. Axar Patel as a batting ವಿಭಾಗದಲ್ಲಿ ಕಳೆದ ಪಂದ್ಯದಲ್ಲಿ ಹೀರೋ ಅನಿಸ್ಕೊಂಡ್ರು. ಬೌಲಿಂಗ್ನಲ್ಲೂ ಕೂಡ ಒಳ್ಳೆ ಪ್ರದರ್ಶನ ಇದೆ. ಕುಲ್ದೀಪ್ ಯಾದವ್ ಒಳ್ಳೆ ವಿಕೆಟ್ಸ್ಗಳನ್ನು ತೆಗಿತಾ ಇದ್ದಾರೆ. ಆನ್ರಿಚ್ ನಾರ್ಚೆ ಇವರು ಬೇಡ ಇವತ್ತಿನ ಪಂದ್ಯಕ್ಕೆ ನನಗನ್ಸಿದ ಮಟ್ಟಿಗೆ ಖಂಡಿತವಾಗ್ಲೂ ಕೂರಿಸ್ತಾರೆ. ನಿನ್ನೆ ಹೇಗೆ ಮಿಚೆಲ್ ಸ್ಟಾರ್ಕ್ನ ಕೂರಿಸಿದ್ರು ಹಾಗೆ ಇವ್ರನ್ನ ಕೂರಿಸ್ಬೋದು ಅಂತ ನಾನು ಅನ್ಕೋತೀನಿ. ಖಲೀಲ್ ಅಹ್ಮದ್ ಮತ್ತು ಮುಖೇಶ್ ಕುಮಾರ್ ಇದ್ದಿದ್ರಲ್ಲೇ ಬೆಟರ್ ಪ್ರದರ್ಶನ, ಅಷ್ಟು ಉತ್ತಮ ಅಂತ ಅನಿಸ್ತಾ ಇದ್ರು ಅನ್ನಿಸದೇ ಇದ್ರೂ ಕೂಡ ಇದ್ದಿದ್ರಲ್ಲೇ ಬೆಟ್ರು ಅನ್ನೋ ಥರ ಪ್ರದರ್ಶನ ಇದೆ. ಡಿ ಸಿ ಬ್ಯಾಟಿಂಗ್ ಬೌಲಿಂಗ್ ಒಂದು ಸ್ವಲ್ಪ ಸದೃಢತೆ ಇದೆ, ಬ್ಯಾಟಿಂಗ್ ಒಂದು ಸ್ವಲ್ಪ ಇನ್ನೂ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಏನು ಕುಮಾರ್
ಹ್ಮ್ ಎಸ್, ಇನ್ನು ಡಿ ಸಿಯ ವಿರುದ್ಧ ಮುಂಬೈ ಯಾವ ರೀತಿ ಆಗಿದೆ, ಮುಂಬೈ ಹನ್ನೊಂದರ ಬಳಗ ಹೇಗಿರುತ್ತೆ? ಯಾಕಂದ್ರೆ ಮುಂಬೈ ನೋಡ್ಲಿಕ್ಕೆ ಚೆನ್ನಾಗಿದೆ, ಬಟ್ ಅವ್ರ ಕಡೆಯಿಂದಲೂ ಕೂಡ ಪ್ರದರ್ಶನ ಬರ್ತಾ ಇಲ್ಲ. ಬುಮ್ರಾ ಬಿಟ್ಟರೆ ಬಾಲರ್ಸ್ ಅವ್ರ ಕಡೆ ಅಷ್ಟೊಂದು ಹೇಳಿಕೊಳ್ಳುವಂಥ ಬಾಲರ್ಸ್ ಏನಿಲ್ಲ. ಎಸ್
ಇಲ್ಲ, ಈ ಸರಿ ಮಾತ್ರ ಇವರು ತುಂಬಾ ಕೆಡದಾಗಿ ಪ್ರದರ್ಶನ ಕೊಡ್ತಾ ಇದ್ದಾರೆ. ನನಗೇನು ಅಷ್ಟು ಇಂಪ್ರೆಸಿವ್ ಆಗಿ ಯಾರು ಕೂಡ ಕಾಣಿಸ್ತಾ ಇಲ್ಲ. ಕಿಶನ್ ಮತ್ತು ರೋಹಿತ್ ಒಳ್ಳೆ ಓಪನಿಂಗ್ ಕೊಟ್ಟರು ಕೂಡ ಕ ಕೆಳಗಡೆ ಯಾರು ಕೈ ಹಿಡಿತಾ ಇಲ್ಲ. ಸೂರ್ಯ ಎರಡರಲ್ಲಿ ಒಂದೊಂದು ಮ್ಯಾಚು ಅವಾಗ ಇವಾಗ ಒಂದು ಸ್ವಲ್ಪ ಆಡ್ತಾ ಇದ್ದಾರೆ. ತಿಲಕ್ ವರ್ಮಾ ಆರಂಭದಲ್ಲಿ ತುಂಬ ಚೆನ್ನಾಗಿ ಆಡಿದ್ರು, ಆಮೇಲೆ ಕೈ ಕೊಡ್ತಾನೆ ಇದ್ದಾರೆ. ಈ ಪ ತಂಡದ ದೊಡ್ಡ ಮೈನಸ್ ಪಾಯಿಂಟ್ ಅಂದರೆ Hardik Pandya as a captain ಆಗಿ ವೈಫಲ್ಯ ಹೊಂದಿದ್ದಾರೆ, ಬ್ಯಾಟ್ಸ್ಮನ್ ಆಗಿ ವೈಫಲ್ಯ ಹೊಂದಿದ್ದಾರೆ, ಫೀಲ್ಡರ್ ಆಗಿ ವೈಫಲ್ಯ ಹೊಂದಿದ್ದಾರೆ, ಬೌಲಿಂಗಲ್ಲಿ ವೈಫಲ್ಯ ಹೊಂದಿದ್ದಾರೆ. ಮೈನಸ್ಸಲ್ಲೇ ದೊಡ್ಡ ಮೈನಸ್ ಈ ತಂಡಕ್ಕೆ ಹಾರ್ದಿಕ್ ಪಾಂಡ್ಯ ಅಂತ ನಾನು ಅನ್ಕೋತೀನಿ. Tim David as a finisher ತುಂಬ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾರೆ. ನೆಹಾಲ್ ವಡೇರಾ, ನಬಿ ಯಾಕೆ ಬೇಕಾಗಿತ್ತು ನನಗೆ? ಇವರು ಬೌಲಿಂಗೇ ಕೊಡಲಿಲ್ಲ ಅಂತಂದರೆ ನೀವು ಹನ್ನೊಂದರ ಬಳಗದಲ್ಲಿ ಇವ್ರನ್ನ ಆಡ್ಸೋದಕ್ಕೆ ಹೋಗ್ಬೇಡಿ ದಯವಿಟ್ಟು, ಖಂಡಿತ ಬೇಕಾಗಿಲ್ಲ. ಇವ್ರ ಬದಲಾಗಿ ವಿದೇಶಿ ಆಟಗಾರ ಬೇರೆ ಯಾರನ್ನಾದ್ರೂ ಆಡಿಸಿದ್ರೆ ನಿಮ್ಮ ತಂಡ ಬ್ಯಾಟಿಂಗ್ನಲ್ಲಿ ಇನ್ನೂ ಸ್ಟ್ರಾಂಗ್ ಆಗ್ಬೋದು ಅಂತ ನಾನು ಅನ್ಕೋತೀನಿ. ಕೊಡ್ಜಿ ತುಂಬ ಚೆನ್ನಾಗಿ ಬೌಲಿಂಗ್ ಹಾಕ್ತಾ ಇದ್ದಾರೆ. ಚಾವ್ಲಾ ಕೂಡ ಕಂಬ್ಯಾಕ್ ಆಗಿದ್ದಾರೆ ಕಳೆದ ಪಂದ್ಯದಲ್ಲಿ. ಬೂಮ್ರಾ ಈ ತಂಡದ ಟ್ರಂಪ್ ಕಾರ್ಡ್. ನೋಡೋಕ್ಕೆ ಹೇಳೋದಕ್ಕೆ ತುಂಬ ದೊಡ್ಡ ದೊಡ್ಡ ಪ್ಲೇಯರ್ಸ್ಗಳಿದ್ದಾರೆ, ಬಟ್ ನಾವು ಆರ್ ಸಿ ಬಿ ಹತ್ತನೇ ಸ್ಥಾನದಲ್ಲಿದ್ದೀವಿ, ಅವರು ಒಂಬತ್ತನೇ ಸ್ಥಾನದಲ್ಲಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಖಂಡಿತವಾಗ್ಲೂ ನನಗನ್ಸಿದ ಮಟ್ಟಿಗೆ ಮುಂಬೈ ಈ
ಪಾಟೀಲ್, ನೀವು ಇಲ್ಲಿ ಶೆಪರ್ಡನ್ನೇ ಹಾಕೊಂಡಿಲ್ಲ, ಇಂಪ್ಯಾಕ್ಟ್ ಪ್ಲೇಯರಾ?
ಶೆಪರ್ಡ್ ಖಂಡಿತವಾಗ್ಲೂ ನಬಿ ಅವ್ರನ್ನ ಬದಲಾಗಿ ಕಳೆದ ಪಂದ್ಯದಲ್ಲಿ ಆಡಿಸಿದ್ರು ಅವ್ರನ್ನ ಇಂಜುರಿ ಸಮಸ್ಯೆಯಿಂದ.
ಹ್ಞೂ
ಬಟ್ ಆ ಇಂಜುರಿಯಿಂದ ಹೊರಗಡೆ ಬಂದಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಅದೇ ಕಾರಣಕ್ಕಾಗಿ ಅವ್ರನ್ನ ಆಡ್ಸಲ್ಲ ಅಂತ ನಾನು ಅನ್ಕೋತೀನಿ.
ಹ್ಞೂ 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 ಯಾಕಂದರೆ ಫಸ್ಟ್ ಅವರು ಫಸ್ಟ್ ಗೆಲುವು ಕಂಡಿದ್ದು ಅವರಿಂದ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್.
ಬಟ್ ಇಂಜುರಿ ಹ್ಞೂ
ಕೊನೆ ಓವರಲ್ಲಿ ಮೂವತ್ತ್ನಾಲ್ಕು ರನ್ ಹೊಡೆದಾಗ ಮೂವತ್ತೆರಡು ರನ್ ಮೂವತ್ತ್ನಾಲ್ಕು ಹೊಡೆದು ಅದೇ ವಿನ್ನಿಂಗ್ ಸ್ಕೋರ್ ಆಯಿತು ಮುಂಬೈಗೆ.
ಬಟ್ ಕಳೆದ ಪಂದ್ಯದಲ್ಲಿ ಆಡಲಿಲ್ಲ, ಇಂಜುರಿ ಇತ್ತಲ್ಲ, ಅದೇ ಕಾರಣಕ್ಕಾಗಿ ಇವತ್ತು ನೋಡ್ಬೇಕು.
ಹ್ಞೂ ಎಸ್ ಪ್ರಿಯಾಂಕಾ, ಎರಡು ಟೀಮ್ನ ನೋಡಿದಾಗ ನಿಮ್ಗೆ ಏನು ಅನ್ಸಂದ್ರೆ ಯಾವ ಟೀಮ್ ಮೇಲುಗೈ ಇದೆ ಅಂತ ಅನ್ಸುತ್ತಾ ಇದೆ?
ಮೇಲುಗೈ ಡಿ ಸಿ ಟೀಮ್ನಲ್ಲಿದೆ. ಯಾಕಂದರೆ ಮುಂಬೈನಲ್ಲಿ ಆಡುವಂಥ ಪ್ಲೇಯರ್ಸ್, ದೊಡ್ಡ ದೊಡ್ಡ ಪ್ಲೇಯರ್ಸ್ ಇದ್ದರೂ ಕೂಡ ಅಲ್ಲಿ ಆಡುವಂಥ ಪ್ಲೇಯರ್ಸ್ ಅಂತ ನೋಡಿದಾಗ ಒಬ್ಬರು ಇಬ್ಬರಲ್ಲಿ ತುಂಬ ಕಡಿಮೆ, ಅದು ಕೂಡ ಒಬ್ಬರು ಇಬ್ಬರು ಅನ್ನೋದಕ್ಕಿಂತನೂ ಕಡಿಮೆ ಆಗಿಬಿಟ್ಟಿದೆ. ಸೊ ಡಿ ಸಿನಲ್ಲಿ ಆ ಥರ ಇಲ್ಲ, ಫಾರ್ಮಲ್ಲಿ ಇದ್ದಾರೆ, ಆಟ ಆಡ್ತಿದ್ದಾರೆ, ಗೆದ್ದಿದ್ದಾರೆ ಕೂಡ ಲಾಸ್ಟ್ ಮ್ಯಾಚಲ್ಲಿ. ಈ ಈ ಮ್ಯಾಚಲ್ಲಿ ಕೂಡ ಡಿ ಸಿ ಗೆಲ್ತಾರೆ ಅಂತ ಅನಿಸುತ್ತೆ.
ನೋಡಿ, ರಿಷಬ್ ಪಂತ್ ಫಾರ್ಮಿಗೆ ಬಂದಿದ್ದು ಪ್ಲಸ್ ಪಾಯಿಂಟ್
ಹೌದು ಹೌದು ಹೌದು
ಎಸ್.
ಆಯಿತು, ಕೊನೆ ಹಂತಕ್ಕೆ ತನಕ ಆಡ್ತಾರೆ.
ಹ್ಞೂ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಮತ್ತೆ ಮತ್ತೆ ಆ್ಯಸ್ ಎ ಕ್ಯಾಪ್ಟನ್ ಆಗಿ ನಾನೇನೋ ಪ್ರೆಷರ್ ಇರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ಇಲ್ಲ. ಮತ್ತು ಇಂಜುರಿಯಿಂದ ತುಂಬ ಬಳಲ್ತಾರೆ, ಜಾಸ್ತಿ ರನ್ ಹೊಡಿಯಲ್ಲ ಅಂದ್ಕೊಂಡಿದ್ದೆ. ಎಂತೆಂಥ ಶಾರ್ಟ್ಸ್ಗಳನ್ನ ಹೊಡಿತಾ ಇದ್ದಾರೆ. ಹಳೇ ರಿಷಬ್ ಪಂತ್ನೇ ನಾವು ನೋಡ್ತಾ ಇದ್ದೀವಿ, ನೋ ಪ್ರಾಬ್ಲಮ್ ಅದ್ರಲ್ಲಂತೂ. ವರ್ಲ್ಡ್ ಕಪ್ ಹಾಂ ನನಗನ್ಸಿದ ಮಟ್ಟಿಗೆ ಸೆಲೆಕ್ಟ್ ಆಗೇ ಆಗ್ತಾರೆ ಅಂತ ಅನ್ಸುತ್ತೆ, ಡೌಟ್ ಇಲ್ಲ.
ಹೌದು, ಡೌಟೇ ಇಲ್ಲ. ಎಸ್, ಇವತ್ತು ರೋಹಿತ್ ಶರ್ಮಾ ಕಡೆಯಿಂದ ಏನಾದ್ರು ಸೆಂಚುರಿ ಬರ್ಬೋದಾ ಹೇಗೆ ಅಂತೇಳಿ?
ಸರ್ ಏನಾಯಿತು ಏನು ಅಂದರೆ ಈ I P L whole I P L ಒಂದು ಒಂದು ಚಿಕ್ಕ ಆಸೆ ಇದೆ sir. Kohli I P L cup ಹೊಡಿಬೇಕು, ರೋಹಿತ್ ಶರ್ಮಾ ಆರೆಂಜ್ ಕ್ಯಾಪ್ ತೊಗೊಳ್ಬೇಕು, ಧೋನಿ ಹಂಡ್ರೆಡ್ ಹೊಡಿಬೇಕು ಈ I P L ಸೀಸನಲ್ಲಿ. ಸೊ ಅದೊಂದು ಆಸೆ ಇದೆ, ಅದು ಆಸೆ ಈಡೇರಲ್ಲ, ಅದು ಮೂರೂ ಆಗಲ್ಲ, ಅದು ಮೂರು ಆಗಲ್ಲ.
ಮೂರೂ ಆಗಲ್ಲ ಇವು.
ಯಾಕಂದರೆ
ಆಗದೆ ಇರೋದನ್ನ ಯಾಕೆ ಹೇಳ್ತೀರಿ ನೀವು?
ಅಂದರೆ ಅದು ಆರ್ ಸಿ ಬಿ ಕನಸು ಕಾಣೋದೇ ಹಂಗೆ ಅಲ್ಲ ಸರ್ ನಾವು. ಸೊ ಅದೊಂದು ಇದೆ. ಸೊ ಇವತ್ತಿನ ಮ್ಯಾಚಲ್ಲಿ ಏನಾದ್ರೂ
ನೀವು ಹೇಳಿದ್ರೆ ಹೆಂಗಾಯ್ತು ಅಂತಂದ್ರೆ, ಅಲ್ಲ ಅಲ್ಲ
ಅಲ್ಲ, ಧೋನಿ ಬರೋದೇ ಲಾಸ್ಟ್ ಎರಡು ಓವರಲ್ಲಿ ಸೆಂಚುರಿ ಹೊಡಿಯೋಕ್ಕಾಗಲ್ಲ.
ಅಲ್ಲ ಅಲ್ಲ, ಹೆಂಗ್ ನೋಡಿ ಈಗ,
ರೋಹಿತ್ ಶರ್ಮಾ ಪ್ರೆಷರ್ ಅಲ್ಲಿ ಇದ್ದಾರೆ, ಹೈಯೆಸ್ಟ್ ರನ್ ಹೊಡಿಯೋಕ್ಕಾಗಲ್ಲ.
ಅದಲ್ಲ ಹೆಂಗ್ ಹೇಳ್ತಿದಾರೆ ಅಂದ್ರೆ, ಒಂದು ವಸ್ತುವನ್ನ ಕಳ್ಕೊಬೇಕಾದ್ರೆ ಕೆಲವೊಬ್ರು ಒಂದು ವಸ್ತುವನ್ನು ಕಳೆದು ಬೆಳಕಲ್ಲಿ ಹುಡುಕ್ತಾ ಇದ್ರಂತೆ. ಇನ್ನೊಬ್ಬ ಬಂದು ಕೇಳಿದಂತೆ, ಏನು ಹುಡುಕ್ತಾ ಇದ್ದೀ?
ಹೌದೌದೌದು, ಹಾಂ ಹಾಂ,
ಇಲ್ಲಿ ಸೂಜಿ ಬಿದ್ದಿತ್ತು, ಹುಡುಕ್ತಾ ಇದ್ದೀನಿ. ಎಲ್ಲಿ ಕಳ್ಕೊಂಡಿದ್ದೆ ಎಲ್ಲಿ ಅಂದ್ರೆ ಅಲ್ಲಿ ಕತ್ತಲಿತ್ತು, ಅಲ್ಲಿ ಕಳ್ಕೊಂಡಿದ್ದೆ, ಬಟ್ ಇಲ್ಲಿ ಬೆಳಕಿದೆ, ಇಲ್ಲಿ ಸಿಗ್ಬೋದು ಅಂತ ಹೇಳಿ ಹುಡುಕ್ತಾ ಇದ್ದೀನಿ.
ಅಂದರೆ
ಇರೋದನ್ನ ಯೋಚನೆ
ಹಾಗೆ
ಅಂದರೆ ಏನು ಅಂತಂದರೆ ಒಂದು ಇರೋದನ್ನ ಹೇಳ್ದೆ, ಯಾಕಂದರೆ ಕಪ್ ಹೊಡೆಯಲ್ಲ ಆರ್ ಸಿ ಬಿ, ಅದು ಕನ್ಫರ್ಮ್ ಗೊತ್ತಾಗಿದೆ
ಮಾಡ್ಬೇಕು ನಾವು.
ಏ ಕಪ್ ಹೊಡೆಯಲ್ಲ ಅಂತಲ್ಲ, ಹೊಡಿಬೋದು, ಆದ್ರೆ
ಈ ಸೀಸನ್. ಇದು ನಮ್ಮ ರೋಹಿತ್ ಶರ್ಮಾ ಆರೆಂಜ್ ಅಷ್ಟು ಚೆನ್ನಾಗಿ ಆಡಿದ್ರು, ಅಷ್ಟು ರನ್ ಗೆಟರ್ ಆದ್ರೂ ಇಂಡಿಯನ್ ಟೀಮ್ ಕ್ಯಾಪ್ ಪ್ರತಿ ಸೀಸನ್ನಲ್ಲೂ ನನ್ನ ಆಸೆ ಅದೇನೆ, ಪ್ರತಿ ಸೀಸನ್ದು ಆಸೆ ಅಂದರೆ ಈಗ ಧೋನಿದ್ ಬಿಡಿ, ಧೋನಿ ಬ್ಯಾಕ್ ಆಗ್ತಾರೆ, ಈಗ ಇನ್ನಿಬ್ರು ಉಳ್ಕೊಂತಾರೆ.
ಅಲ್ಲ, ನೀವು ಈ ಸೀಸನ್ಗೆ ಹೇಳ್ತಾ ಇದ್ದೀರಾ, ಮುಂದಿನ ಸೀಸನ್ ಮುಂದೆ ಹೇಳ್ತಾ ಇದಾರ್ರಿ ಅವರು.
ಸೊ ಅವರಿಬ್ಬರಲ್ಲಿ ಏನಾದ್ರೂ ರೋಹಿತ್ ಶರ್ಮಾ ಒಂದ್ಸಲ ಏನಾದರೂ ಆರೆಂಜ್ ಕ್ಯಾಪ್ ಹೊಡ್ಕೊ ತಗೊಳ್ಳಿ ಇಟ್ಕೊಳ್ಳಿ ಅಂತ ಅದೊಂದು ಖುಷಿ. ಇನ್ನೊಂದು ಇವತ್ತಿನ ಮ್ಯಾಚಲ್ಲಿ ಏನಾದರೂ ಡಿ ಸಿ ಮುಂಬೈಯಲ್ಲಿ ಏನಾದರೂ ಮಾಡಬೇಕು ಅಂದರೆ ಸರ್ ಡಿ ಸಿ ನೋಡೋಕೆ ಮಾತ್ರ ಹೇಳ್ದಂಗೆ ಸರ್ ಹೇಳ್ದಂಗೆ ಬಲಾಢ್ಯ ತಂಡ.
ಓಕೆ, ಮಾತಾಡೋಣ ಬಹಳ ಮುಖ್ಯವಾಗಿ ಇನ್ನು.
ಹೌದೌದು.